ನಮಸ್ಕಾರ, ಇದು J B sixty three updates channel. Arsikere ಅಪೂರ್ಣ ಕಾಮಗಾರಿಗಳನ್ನು ವೀಕ್ಷಿಸಿದ ಸಂಸದೆ ಪ್ರಭಾ ಮಲ್ಲಿಕಾರ್ಜುನ್. ಪ್ರಜಾವಾಣಿ ವಾರ್ತೆ, ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಹೋಬಳಿಯ ವ್ಯಾಪ್ತಿಯಲ್ಲಿ ಅಪೂರ್ಣಗೊಂಡಿರುವ ಬಸ್ ನಿಲ್ದಾಣ, ರಸ್ತೆಯ ಕಾಮಗಾರಿಗಳನ್ನು ಸಂಸದೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ವೀಕ್ಷಣೆ ಮಾಡಿದರು. ಅರಸೀಕೆರೆ ಗ್ರಾಮದ ಬಸ್ ನಿಲ್ದಾಣ ಒಂದು ಇಪ್ಪತ್ತು ಕೋಟಿ, ಹನ್ನೊಂದು ಕೋಟಿ ವೆಚ್ಚದ ರಸ್ತೆ, ಉಚ್ಚಂಗಿದುರ್ಗ ಗ್ರಾಮದ ಹೈಟೆಕ್ ಬಸ್ ನಿಲ್ದಾಣ ಕಾಮಗಾರಿ ಅಪೂರ್ಣಗೊಂಡಿರುವ ಕಾಮಗಾರಿ ಪೂರ್ಣಗೊಳಿಸುವಂತೆ ಸ್ಥಳೀಯರ ಮನವಿ ಮೇರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಂತರ ಮಾತನಾಡಿದ ಅವರು, ಸ್ಥಳೀಯ ಶಾಸಕರು ಹಾಗೂ ಅಧಿಕಾರಿಗಳ ಮಾಹಿತಿ ಪಡೆದುಕೊಂಡು ಮುಂದಿನ ದಿನಗಳಲ್ಲಿ ಕಾಮಗಾರಿ ಪೂರ್ಣಗೊಳಿಸುವ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಸಮಿತಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಮತ್ನಳ್ಳಿ ಮಂಜುನಾಥ್, ಮುಖಂಡ ಮಹಾಂತೇಶ್, ಸಲಾಂ ಸಾಬ್, ಕೆಡಿ ಅಂಜಿನಪ್ಪ, ಲಕ್ಷ್ಮೀ ನಾರಾಯಣ್ ಶೆಟ್ಟಿ, ಸಿದ್ದಪ್ಪ, ಬಸವರಾಜ್, ನಿಂಗಪ್ಪ, ಪಿಡಿಒ ಅಂಜಿನಪ್ಪ, ನವೀನ್, ಶಿವಲೀಲಾ, ಅಂಜಿಂ ಸಾಬ್ ಇತರರು ಇದ್ದರು. ವರದಿ ರಾಮಚಂದ್ರ ಅವರು, ಹಿರಿಯ ಪತ್ರಕರ್ತರು. ನಿರೂಪಣೆ ವೀಣಾ ಮೇಡಮ್ ಅವರು. ನಮಸ್ಕಾರ, ಇದು ನಿಮ್ಮ J B S sixty three updates channel. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಇಲ್ಲಿ ಮೂರು ಕೇಳರಂತೆ, ಉಚ್ಚಂಗಿದುರ್ಗ ಇದು, ಆಮೇಲೆ ಕೆ ಇ ಬಿದು ಒಂದು ಇನಾಗ್ರೇಷನ್.
ಕೆ ಏನು ಬಂಡವಾಳ
ಅಲ್ಲ, ಉದ್ಘಾಟನೆ ಮಾಡಿ ಸಾರ್ವಜನಿಕರು ಬಳಸಕ್ ಶುರು ಮಾಡ್ತಾರೆ.
ಈ ವರ್ಷ ಮಳೆಗಳ ಚೆನ್ನಾಗಿದೆ ಎಲ್ಲ ಕಡೆ.
ನನ್ನ ಮೇಲೆ ಹೇಳಕ್ಕೆ ನಾನು ಕಂಬ ನಿಲ್ಸಿದ್ದೆ, ಅದು ನನ್ನ ಮೇಲೆ ಹೇಳಕ್ಕಾಗಲ್ಲ.
ಕಂಬ ನಿಲ್ಸಿದ್ದು.
ಬಿಟ್ಕೊಟ್ಟೆ. ಇನ್ನೂ ರೆಡಿ ಆದ್ರೂ ಈಗ ಒಂಬತ್ತು ತಿಂಗಳಾದ್ರೂ ಅವ್ರೇನು
ರೆಡಿ ಚಾರ್ಜ್ ಮಾಡಿ ಒಂಬತ್ತು ತಿಂಗಳಾಯ್ತು.
ನೀವು ಸ್ವಲ್ಪ ಎಮ್ ಎಲ್ ಹತ್ರ ಮಾತಾಡಿದ್ರೆ.
ಮಾತಾಡ್ತೀನಿ.